ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಿಶನ್ ಪೂಜಾಳನ್ನು ಕರೆದುಕೊಂಡು ದೇವಸ್ಥಾನದಲ್ಲಿ ದೇವಸ್ಥಾನದಲ್ಲಿ ಮದುವೆ ಮಾಡಿಕೊಳ್ಳುವಾಗ ಅಲ್ಲಿಗೆ ಕಿಶನ್ ಮನೆಯವರು ಮತ್ತು ಪೂಜಾ ಮನೆಯವರು ಎಲ್ಲರೂ ಬಂದು ಮದುವೆ ನಿಲ್ಲಿಸ್ತಾರೆ. ಆಗ ಅಲ್ಲಿಗೆ ಬಂದ ಕಾಮತ್ ಅವರು ಕಿಶನ್ ಮತ್ತು ಪೂಜಾನ ಮದುವೆಯನ್ನು ದೇವಸ್ಥಾನದಲ್ಲಿ ಎಲ್ಲರ ಮುಂದೆ ಮಾಡಲು ಒಪ್ಕೊಳ್ತಾರೆ. ಆಗ ಮೀನಾಕ್ಷಿ ಇವಳು ಮೀನಾಕ್ಷಿ ಅಣ್ಣ ಈಗ ಮದುವೆ ಬೇಡ, ಮನೆಗೆ ಹೋಗಿ ಮಾತಾಡೋಣ ಅಂತ ಹೇಳ್ತಾಳೆ. ಆಗ ಕಾಮತ್ ಅವರು ಇಲ್ಲ, ಈಗಲೇ ಮದುವೆ ಮಾಡಿ ಇದಕ್ಕೊಂದು ಫುಲ್ ಸ್ಟಾಪ್ ಹಾಕೋಣ ಅಂತ ಹೇಳಿ ಕಿಶನ್ಗೆ ದೇವರನ್ನು ಪ್ರಾರ್ಥಿಸಿ ಪೂಜಾಗೆ ತಾಳಿ ಕಟ್ಟುವಂತೆ ಹೇಳ್ತಾರೆ. ಮತ್ತು ಇದಕ್ಕೆ ಭಾಗ್ಯನ ಮನೆಯವರಿಗೆ ಎಲ್ಲರ ಒಪ್ಪಿಗೆ ಇದೆ ಅಂತ ಕೇಳ್ತಾರೆ. ಅದಕ್ಕೆ ಅವರೆಲ್ಲರೂ ಗಾಬರಿಯಾಗಿ ನೋಡ್ತಾರೆ. ಆಗ ಕಿಶನ್ ಪೂಜಾನ ಕೊರಳಿಗೆ ತಾಳಿ ಕಟ್ಟಬೇಕೆನ್ನುವಷ್ಟರಲ್ಲಿ ಮೀನಾಕ್ಷಿ ಕಿಶನ್ ತಾಳಿ ಕಟ್ಟಬೇಡ ಅಂತ ಹೇಳ್ತಾಳೆ. ಆಗ ಕಾಮತ್ ಅವರು ಯಾಕೆ ಬೇಡ ಅಂತ ಕೇಳ್ತಾರೆ. ಅದಕ್ಕೆ ಮೀನಾಕ್ಷಿ ಅಣ್ಣ ತಾಳಿ ಕಟ್ಟಬೇಡ ಅಂತ ಅಷ್ಟೇ ನಾನು ಹೇಳಿದ್ದು, ಮದುವೆ ಬೇಡ ಅಂತ ನಾನು ಹೇಳಿಲ್ವಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಕಾಮತ್ ಅವರು ಇದರರ್ಥ ಏನು ಅಂತ ಕೇಳ್ತಾರೆ. ಆಗ ಮೀನಾಕ್ಷಿ ಅಲ್ಲ ಅಣ್ಣ, ಮದುವೆಯನ್ನು ನಮ್ಮ ಅಂತಸ್ತಿಗೆ ತಕ್ಕಂತೆ ಮಾಡೋಣ, ಈ ಮದುವೆಗೆ ನನ್ನ ಒಪ್ಪಿಗೆ ಇದೆ ಅಂತ ಹೇಳ್ತಾಳೆ. ಆಗ ಕಾಮತ್ ಅವರು ಹೌದಾ, ನೀನು ಹೇಳೋ ಮಾತು ಸರಿಯಾಗಿದೆ, ನಾವು ಎಂಗೇಜ್ಮೆಂಟಲ್ಲಿ ನಿರ್ಧರಿಸಿದ ಡೇಟಿಗೆ ಮದುವೆ ಮಾಡೋಣ ಅಂತ ಹೇಳ್ತಾರೆ. ಅದಕ್ಕೆ ಅಲ್ಲಿದ್ದವರೆಲ್ಲ ಒಪ್ಕೊಳ್ತಾರೆ. ಆಗ ಕಿಶನ್ ಮತ್ತು ಪೂಜೆಗೆ ಸಂತೋಷವಾಗ್ತದೆ. ಆಗ ಕಾಮತ್ ಅವರು ಮೀನಾಕ್ಷಿಗೆ ಉಪವಾಸ ಮಾ ಉಪವಾಸ ಮಾಡಿದ್ದಕ್ಕೆ ಅವಳಿಗೆ ನೀರು ತಂದು ಕೊಡಿಸ್ತಾರೆ. ಆಗ ಅಲ್ಲಿದ್ದ ಎಲ್ಲರೂ ಮನೆಗೆ ಹೊರಡ್ತಾರೆ. ಆಗ ಆದಿಗೆ ಪೂಜಾ ಮನೆಯವರು ಎಲ್ಲ ಒಳ್ಳೆಯವರು ಇರ್ಬೋದಾ ಅಂತ ಸ್ವಲ್ಪ ನಂಬಿಕೆ ಬರ್ತದೆ. ಆಗ ಕನಿಕಾ ಮೀನಾಕ್ಷಿಗೆ ಏನತ್ತೆ ಮದುವೆ ನಿಲ್ಲಿಸು ಅಂದರೆ ನೀನೇನು ಮಾಡಿದೆ ಅಂತ ಹೇಳ್ತಾಳೆ. ಅದಕ್ಕೆ ಮೀನಾಕ್ಷಿ ನಾನು ಏನು ಅಂದಿದ್ನೋ ಅದನ್ನೇ ಮಾಡಿದೆ, ಮದುವೆ ನಿಲ್ಲಿಸುವುದೇ ನನ್ನ ಉದ್ದೇಶ ಇತ್ತು, ಅದಕ್ಕೆ ನಾನು ಮದುವೆ ನಿಲ್ಲಿಸಿದೆ. ಬೀಸೋ ದೊಣ್ಣೆನ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯಸ್ಸು ಅಂದಾಗೆ ಈಗ ಮದುವೆ ನಿಲ್ಲಿಸಿದೆ, ಇನ್ನು ನಮಗೆ ಮದುವೆ ಕ್ಯಾನ್ಸಲ್ ಮಾಡಲು ಟೈಮ್ ಸಿಕ್ತು ಅಂತ ಹೇಳ್ತಾಳೆ. ಆಗ ಆದಿ ಮತ್ತು ಕನಿ ಕನಿಕಾಗೆ ಮೀನಾಕ್ಷಿಯ ಉದ್ದೇಶ ತಿಳಿದು ಸಂತೋಷವಾಗ್ತದೆ. ಇತ್ತ ಕಡೆ ಮನೆಗೆ ಬಂದು ಪೂಜಾಳ ತಾಯಿ ಪೂಜಾಳನ್ನು ಎಲ್ಲಿ ನಮ್ಮ ಪೂಜಾ ಓಡೋಗಿ ಮದುವೆ ಆಗ್ತಾಳೋ ಅಂತ ಭಯ ಆಗಿತ್ತು, ಆ ಥರ ಮಾಡಲಿಲ್ಲ, ನಮ್ಮ ಮಾನ ಮರ್ಯಾದೆ ಉಳೀತು ಅಂತ ಪೂಜಾಳನ್ನು ಬಯಲು ಹೋಗ್ತಾಳೆ. ಅದಕ್ಕೆ ಭಾಗ್ಯ ತನ್ನ ತಾಯಿಗೆ ಪೂಜಾಳದು ಇದರಲ್ಲಿ ಯಾವ ತಪ್ಪು ಇಲ್ಲ, ಈಗ ಎಲ್ಲ ಸರಿಯಾಗಿ ಆಯ್ತಲ್ಲ, ಈಗ್ಯಾಕೆ ಆ ಮಾತು ಅಂತ ಭಾಗ್ಯ ಹೇಳ್ತಾಳೆ. ಅದಕ್ಕೆ ಎಲ್ಲರೂ ಒಪ್ಪಿ ಸುಮ್ಮನಾಗ್ತಾರೆ. ಆಗ ಭಾಗ್ಯಳ ತಾಯಿ ಸುನಂದ ಭಾಗ್ಯನಿಗೆ ಮದುವೆ ಸಮೀಪ ಬಂತು, ನೀನು ಇನ್ನೂ ಹಣದ ವ್ಯವಸ್ಥೆ ಮಾಡಿಲ್ಲ, ಇನ್ನೂ ಅಂದ ಅದಾಗಿಲ್ಲ ಇದಾಗಿಲ್ಲ ಅನ್ನೋ ಹಾಗೆ ಇಲ್ಲ, ನೀನು ಸರಿಯಾಗಿ ಎಲ್ಲ ಹಣದ ವ್ಯವಸ್ಥೆ ಮಾಡ್ಕೊ ಅಂತ ಭಾಗ್ಯಳ ಮೇಲೆ ಸಿಟ್ಟಾಗ್ತಾಳೆ. ಅದಕ್ಕೆ ಕುಸುಮ ಸಿಟ್ಟಿನಿಂದ ಭಾಗ್ಯಳ ತಾಯಿಗೆ ನೋಡಿ ಭಾಗ್ಯಳಿಗೆ ಸ್ವಲ್ಪ ಆರಾಮಾಗಿ ಇರೋಕೆ ಬಿಡಿ ಪಾಪ, ಅವಳು ಒಂದು ನಿಮಿಷ ಕೂತ್ಕೊಳ್ಳುವಂತೆ ಇಲ್ಲ ಅಂತ ಹೇಳ್ತಾಳೆ. ಆಗ ಭಾಗ್ಯ ಅಮ್ಮ ಹಣದ ಬಗ್ಗೆ ನೀನು ಏನು ಚಿಂತೆ ಮಾಡಬೇಡ, ಎಲ್ಲ ವ್ಯವಸ್ಥೆ ಆಗಿದೆ ಅಂತ ಹೇಳಿ ಒಬ್ಬರು ಹಣ ಕೊಡ್ತೇನೆ ಅಂತ ಹೇಳಿದ್ದಾರೆ, ಅವರಿಂದ ಹಣ ತೊಗೊಂಡು ಬರಬೇಕು ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಇತ್ತ ಕಡೆ ಮೀನಾಕ್ಷಿ, ಕನಿಕಾ ಮತ್ತು ಆದಿ ಮೂರು ಜನ ಮಾತಾಡ್ತಾ ಕೂತಿದ್ದಾಗ ಮೀನಾಕ್ಷಿ ಅವರಿಗೆ ನೋಡು, ನಾನು ಅವರಿಗೆ ಏನು ಮಾಡುತ್ತೇನೆ, ಅವರೇ ಈ ಮದುವೆ ಬೇಡ ಅನ್ಬೇಕು, ಆ ಥರ ಮಾಡ್ತೀನಿ ಅಂತ ಹೇಳ್ತಾಳೆ. ಆಗ ಅಲ್ಲಿಗೆ ಕಾಮತ್ ಅವ್ರು ಬಂದು ಏನು ನಡೀತಿದೆ ಅಂತ ಕೇಳ್ತಾನೆ. ಅದಕ್ಕೆ ಮೀನಾಕ್ಷಿ ಏನಿಲ್ಲ ಅಣ್ಣ, ಹೀಗೆ ಮದುವೆ ಬಗ್ಗೆ ಮಾತಾಡ್ತಿದ್ದೀವಿ, ನಾನೇ ಎಲ್ಲ ಮುಂದೆ ನಿಂತು ಮದುವೆ ಮಾಡುತ್ತೇನೆ, ನಾನು ಏನಾದರೂ ನಿರ್ಧಾರ ತಗೊಂಡ್ರೆ ಅದಕ್ಕೆ ನಿನ್ನ ಒಪ್ಪಿಗೆ ಇದೆ ಅಲ್ಲ ಅಂತ ಕೇಳಿದಾಗ ಅದಕ್ಕೆ ಕಾಮತ್ ಅವರು ಒಪ್ಪಿಗೆ ಇದೆ, ಆದರೆ ಭಾಗ್ಯ ಮನೆಯವರಿಗೆ ಏನೂ ಸಮಸ್ಯೆ ಆಗಬಾರ್ದು ಅಂತ ಹೇಳ್ತಾರೆ. ಅದಕ್ಕೆ ಮೀನಾಕ್ಷಿ ಸರಿ ಅಂತ ಹೇಳಿ ಕಿಶನ್ಗೆ ತುಲಾಭಾರ ಮಾಡಲು ಪುರೋಹಿತರು ಹೇಳಿದ್ದಾರೆ ಅಂತ ಹೇಳ್ತಾಳೆ. ಅದಕ್ಕೆ ಕಾಮತ್ ಅವರು ಮಾಡಿಸು ಅಂತ ಹೇಳ್ತಾರೆ. ಆಗ ಮೀನಾಕ್ಷಿ ಅದನ್ನು ನಾವು ಮಾಡುವಂತಿಲ್ಲ, ಹುಡುಗಿ ಕಡೆಯವರೇ ಮಾಡಬೇಕಂತೆ ಅಂತ ಹೇಳ್ತಾರೆ. ಅದಕ್ಕೆ ಕಾಮತ್ ಅವರು ಅವರ ಅವರಿಗೇಕೆ ಭಾರ ಆಗುತ್ತದೆ ಅಂತ ಅಂತ ಅಂದಾಗ ಮೀನಾಕ್ಷಿ, ಇಲ್ಲ ಅಣ್ಣ, ಭಾರ ಆಗುವುದಿಲ್ಲ, ಕೇವಲ ಅಕ್ಕಿಯಿಂದ ತುಲಾಭಾರ ಅಷ್ಟೇ ಅಂತ ಹೇಳ್ತಾಳೆ. ಹಾಗಾದರೆ ಮಾಡಿಸು, ಆದರೆ ಭಾಗ್ಯಳ ಮನೆಯವರಿಗೆ ಯಾವುದೇ ತೊಂದರೆ ಆಗಬಾರ್ದು ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಆಗ ಮೀನಾಕ್ಷಿ, ಕನ್ನಿಕಾ ಅಣ್ಣನ ಪರ್ಮಿಷನ್ ನಮಗೆ ಸಿಕ್ಕಾಯಿತು, ಇನ್ನು ನಮ್ಮ ಆಟ ಶುರು ಅಂತ ನಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.